ಸರ್ಕಾರ ಬಸ್ ಫ್ರೀ ಮಾಡ್ತು, ಗಂಡನ ಕಬರು ಹಿಡಿಲ್ಲ, ಮಕ್ಕಳ ಕಬರನ್ನು ಹಿಡಿಯಂಗಿಲ್ಲ.
ಮಾಡ್ತು. ಹೌದು, ಬಸ್
ಒಟ್ಟು ಪುಕಾಟ ಅನ್ನೋದು ಅಟ್ಟೆ ನೋಡುದು.
ಹಾ, ಸುಮ್ಮ ಹತ್ತೆ ಬಿಡ್ದು ಬಸ್.
ಬಿಜಾಪುರಕ್ಕೆ ಹೋಗಿ ಬರ್ತೀನಿ ಅನ್ನೋದು, ಮುಂದೆ ಪುಲ್ಬುರ್ಜಕ್ಕೆ ಹೋಗಿದೆ,
ಅಲ್ಲಿದ
ಪ್ರವಾಸಕ್ಕೆ ಹೋಗಿದೆ ಬೆಂಗಳೂರು, ಆಲಿಮೆಟ್ಟಿ ಕೂಡಲ ಸಂಗಮ.
ಹೌದು ಹೌದು, ಬೆಂಗಳೂರು, ಬಾಂಬೆ, ಮುಂಬೈ.
ಇವು ಗಂಡ ಮಕ್ಕಳು ಇಲ್ಲೇ ಕೊಂಡ್ರದು ಮನ್ಯಾಗ
ಮನ್ಯಾಗ ಏನೋ ಬಸ್ ಫ್ರೀ ಆಗಿಂದಿದು.
ಬಸ್ ಫ್ರೀ ಆಗಿಂದ.
ಹೌದು.
ಮತ್ತ ಸುಮಿತ್ರಬಾಯಿ ಹೇಳ್ತಾಳ,
ಏನ್ ಹೇಳಿದ್ರಿಪ್ಪ?
ಆ ಹರಕ ಪ್ಯಾಂಟ್ ಉಟ್ಕೊಳ್ಳೋದು ನೀವೇ, ದೋತ್ರ ಉಟ್ಕೊಳ್ಳೋರು ನೀವೇ, ಚೈನಿ ಮಾಡೋರು ನೀವೇ,
ಹಾ ಹಾ, ನೀವೇ. ಹೌದು, ಹೆಣ್ಮಕ್ಳು ಏನ್ ಮಾಡ್ತಾರ ಅಂತ ಕೇಳ್ತಾರ.
ಹೆಣ್ಮಕ್ಳು ಏನು ಮಾಡ್ತಾರ
ಹೌದು.
ಹೇಳಿದ್ರ ಅವರು.
ಏನತ್ತ?
ಈಗ ಹೆಣ್ಮಕ್ಳು ಒಂದು ಹತ್ತು ಮಂದಿ ಬ್ಯಾಡ, ಒಂದು ಹದಿನೈದು ಮಂದಿ ಇದ್ರು ಅಂದ್ರ ಬಸ್ಸಿನ ಕಂಡಕ್ಟರ್ ಡ್ರೈವರ್ಗೆ ಜೀವ ಹೊಡ್ಲಕತ್ತಾರ ಇವರು
ಹಾ ಹಾ, ಏನು ಹೆಣ್ಮಕ್ಳು?
ಹೆಣ್ಮಕ್ಳು.
ಹೌದು ಹೌದು.
ಹ,
ಹ್ಯಾಂಗ ಹ್ಯಾಂಗ ಜೀವ ಹೊಡಿತಾರಿಪ್ಪ?
ಕುತ್ತಿಗೆ ಚಿಕ್ಕಿ.
ಹೌದು
ಅದಕ್ಕ ಇದು ಗೋರ್ಮೆಂಟ್ ಗೋಳ ಬಂದಿದ್ದು ಹೆಣ್ಮಕ್ಳದಿಂದ.
ಹಾ, ಹೌದು ಹೌದಲ್ರಿ.
ಅವ ಸತ್ತ ಮಾಜಲ್ ಮಕ್ಕಳ್ಲಕತ್ತಾನ ಸಿದ್ದರಾಮಯ್ಯ ಸಾಹೇಬರು,
ಯಾಕ್ರಿಪ್ಪ?
ಯಾಕರ ಬಸ್ ಫ್ರೀ ಮಾಡದೆ ಅತ್ತ.
ಹೌದಾ, ಗೋಳಾಗ್ಯದ ಈಗ.
ಹಾ, ಇಲ್ಲ ಅದಕ್ಕ ಹಾಗೇನ ಮಾತಾಡಕ್ ಹೋಗ್ಬೇಡ ತಂಗಿ.
ಹಾ ಹಾ
ಎಲ್ಲಾನು ಈಗ ಹೆಣ್ಮಕ್ಳದೇ.
ಹಾ,
ಈಗ ಒಂದು ವರ್ಷನಾಗ ಎಷ್ಟು ಹಬ್ಬಗಳು ಬರ್ತಾವ ನೋಡು, ಇಟ್ಟು ನಿಮ್ಮೂನಿ.
ಅಷ್ಟು
ಇವಕ್ಕೇನು ಗಂಡ ಮಕ್ಕಳಿಗೆ ಒಂದೇ ಐತಿ ನೋಡೋದು, ಬಣ್ಣ ಹಚ್ಕೊಳ್ಳೋದು, ಅದೇ ಒಂದೇ ಹಬ್ಬ ಇವ್ರಿಗೆ.
ಯಾವುದು? ಬಣ್ಣ ಹಚ್ಕೊಳ್ಳೋದು. ಹಾ ಹಾ,
ಇಟ್ಟು ಹಬ್ಬಗಳು ನಿಮ್ಮವೇ, ಎಲ್ಲಾ ಖರ್ಚು ನಿಮ್ಮದೇ.
ಹೌದಾ?
ಅಟ್ಟಿದ್ರ ಸುದ್ದಿ ಮತ್ತ ಗೊರ ಮುಸುಕು ಮಾಡ್ತೀರಿ.
ಹಾ, ಹೌದು, ಮಾಡ್ತಾರ. ಹೌದು.
ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರ್ತೇನೆ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೇನೆ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಬರ್ತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏ ಬರತೀನಿ ಓ ಬರತೀನಿ, ಏ ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಗಂಡನ ನೆನಪ ನಿನಗ ಮಕ್ಕಳ ಮಮತೆ ನಿನಗ ಬೇಕಿಲ್ಲ.
ಬೇಕಿಲ್ಲ.
ಏ ಗಂಡನ ನೆನಪ ನಿನಗಿಲ್ಲ, ಮಕ್ಕಳ ಮಮತೆ ನಿನಗ
ನಿನಗಿಲ್ಲ ಮಕ್ಕಳ ಮಮತೆ ನಿನಗ ಬೇಕಿಲ್ಲ.
ಹೆಂಡತಿ ಇದ್ದರು ನನಗಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಹೆಂಡತಿ ಎದ್ದರು ನನಗಿಲ್ಲ, ತವರಿಗೆ ಹೋಗಿ
ಹೆಂಡತಿ ಇದ್ದರು
ಏ ಬರ್ತೀನಿ ಓ ಬರ್ತೀನಿ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಕುಂತೆಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏ ಗಂಡನ ನೆನಪ ನಿನಗಿಲ್ಲ, ಮಕ್ಕಳ ಮಮತೆ ನಿನಗ ಬೇಕಿಲ್ಲ.
ನೆನಪ ನಿನಗಿಲ್ಲ, ಮಕ್ಕಳ ಮಮತೆ ನಿನಗ ಬೇಕಿಲ್ಲ.
ಹೆಂಡತಿ ಇದ್ದರು ನನಗಿಲ್ಲ, ಮಕ್ಕಳ ಮಮತೆ ಬೇಕಿಲ್ಲ.
ಇಲ್ಲ ಏ ಹೆಂಡತಿ ಇದ್ದಾರ ನನಗಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಹೆಂಡತಿ ಇದ್ದರು ನನಗಿಲ್ಲ.
ಏ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಆಧಾರ್ ಕಾರ್ಡ್ ಒಯ್ದೆಲ್ಲ, ಮಧ್ಯಾಹ್ನ ಬಸ್ಸಿಗೆ.
ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಏ ಆಧಾರ್ ಕಾರ್ಡ್ ಒಯ್ದೆಲ್ಲ, ಮಧ್ಯಾಹ್ನ
ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಏ ಊರೂರ ಟೂರ ಹೊಡೆದೆಲ್ಲ, ಗಂಡನ ಮೂಲಿಗೆ ಬಡದೆಲ್ಲ.
ಗಂಡನ ಮೂಲಿಗೆ ಬಡದೆಲ್ಲ, ಊರೂರ ಟೂರ ಹೊಡೆದೆಲ್ಲ, ಗಂಡನ ಮೂಲಿಗೆ ಬಡದೆಲ್ಲ.
ಊರೂರ ಟೂರ ಹೊಡೆದೆಲ್ಲ, ಗಂಡನ.
ಏ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಅದಕ್ಕ ಹೆಣ್ಮಕ್ಳಿಗೆ
ಏನ್ ಕೇಳಿದ್ರಿಪ್ಪ?
ಸರ್ಕಾರ ಬಸ್ ಫ್ರೀ ಮಾಡ್ತು, ಗಂಡನ ಕಬರು ಹಿಡಿಲ್ಲ, ಮಕ್ಕಳ ಕಬರುನು ಹಿಡಿಯಂಗಿಲ್ಲ.
ಮಾಡ್ತು. ಹೌದು, ಬಸ್
ಒಟ್ಟು ಪುಕಾಟನದ ಅಟ್ಟೆ ನೋಡುದು.
ಹಾ, ಸುಮ್ ಹತ್ತೆ ಬಿಡ್ದು ಬಸ್.
ಬಿಜಾಪುರಕ್ಕೆ ಹೋಗಿ ಬರ್ತೀನಿ ಅನ್ನೋದು, ಮುಂದೆ ಪುಲ್ಬುರ್ಜಕ್ಕೆ ಹೋಗಿದೆ,
ಅಲ್ಲಿದ.
ಪ್ರವಾಸಕ್ಕೆ ಹೋಗಿದೆ ಬೆಂಗಳೂರು, ಆಲಿಮೆಟ್ಟಿ ಕೂಡಲ ಸಂಗಮ.
ಹೌದು ಹೌದು, ಬೆಂಗಳೂರು, ಬಾಂಬೆ, ಮುಂಬೈ.
ಇವು ಗಂಡ ಮಕ್ಕಳಲ್ಲೇ ಕುಂಡ್ರದ ಮನ್ಯಾಗ.
ಮನ್ಯಾಗ ಏನು ಬಸ್ ಫ್ರೀ ಆಗಿಂದಿದು?
ಬಸ್ ಫ್ರೀಯಾಗಿಂದ.
ಹೌದು.
ಮತ್ತ ಸುಮಿತ್ರಬಾಯಿ ಹೇಳ್ತಾಳ,
ಏನ್ ಹೇಳಿದ್ರಿಪ್ಪ?
ಆ ಹರಕ ಪ್ಯಾಂಟ್ ಉಟ್ಕೊಳ್ಳೋದು ನೀವೇ, ದೋತ್ರ ಉಟ್ಕೊಳ್ಳೋರು ನೀವೇ, ಚೈನಿ ಮಾಡೋರು ನೀವೇ,
ಹಾ ಹಾ ನೀವೇ. ಹೌದು. ಹೆಣ್ಮಕ್ಳು ಏನ್ ಮಾಡ್ತಾರ ಅಂತ ಕೇಳ್ತಾರ.
ಹೆಣ್ಮಕ್ಳು ಏನು ಮಾಡ್ತಾರ
ಹೌದು.
ಹೇಳಿದ್ರ ಅವರು.
ಏನತ್ತ?
ಈಗ ಹೆಣ್ಮಕ್ಳು ಒಂದು ಹತ್ತು ಮಂದಿ ಬ್ಯಾಡ, ಒಂದು ಹದಿನೈದು ಮಂದಿ ಇದ್ರಂದ್ರ ಬಸ್ಸಿನ ಕಂಡಕ್ಟರ್ ಡ್ರೈವರ್ಗೆ ಜೀವ ಹೊಡ್ಲಕತ್ತಾರ ಇವರು
ಹಾ ಹಾ ಏನು ಹೆಣ್ಮಕ್ಳು?
ಹೆಣ್ಮಕ್ಳು.
ಹೌದು ಹೌದು.
ಹ
ಹ್ಯಾಂಗ ಹ್ಯಾಂಗ ಜೀವ ಹೊಡಿತಾರಿಪ್ಪ?
ಕುತ್ತಿಗೆ ಚಿಕ್ಕಿ.
ಕೂತಿ. ಹೌದು.
ಅದಕ್ಕ ಇದು ಗೋರ್ಮೆಂಟ್ ಗೋಳ ಬಂದಿದ್ದು ಹೆಣ್ಮಕ್ಳದಿಂದ.
ಹಾ ಹೌದು ಹೌದಲ್ರಿ.
ಅವ ಸತ್ತ ಮಾಜಲ್ ಮಕ್ಕಳ್ಲಕತ್ತಾನ ಸಿದ್ದರಾಮಯ್ಯ ಸಾಹೇಬರು,
ಯಾಕ್ರಿಪ್ಪ?
ಯಾಕರ ಬಸ್ ಫ್ರೀ ಮಾಡದೆ ಅತ್ತ.
ಹೌದಾ? ಗೋಳಾಗ್ಯದ ಈಗ.
ಹಾ ಇಲ್ಲ, ಅದಕ್ಕ ಹಾಗೇನ ಮಾತಾಡಕ್ ಹೋಗ್ಬೇಡ ತಂಗಿ.
ಹಾ ಹಾ
ಎಲ್ಲಾನು ಈಗ ಹೆಣ್ಮಕ್ಳದೇ.
ಹಾ
ಈಗ ಒಂದು ವರ್ಷನಾಗ ಎಷ್ಟು ಹಬ್ಬಗಳು ಬರ್ತಾವ ನೋಡು, ಇಟ್ಟು ನಿಮ್ಮೂನೆ.
ಅಷ್ಟು
ಇವಕ್ಕೇನು ಗಂಡು ಮಕ್ಕಳಿಗೆ ಒಂದೇ ಐತಿ ನೋಡೋದು, ಬಣ್ಣ ಹಚ್ಕೊಳ್ಳೋದು, ಅದೇ ಒಂದೇ ಹಬ್ಬ ಇವ್ರಿಗೆ.
ಯಾವುದು? ಬಣ್ಣ ಹಚ್ಕೊಳ್ಳೋದು. ಹಾ ಹಾ
ಇಟ್ಟು ಹಬ್ಬಗಳು ನಿಮ್ಮವೇ, ಎಲ್ಲಾ ಖರ್ಚು ನಿಮ್ಮದೇ.
ಹೌದಾ?
ಅಟ್ಟಿದ್ರ ಸುದ್ದಿ ಮತ್ತ ಗೊರ ಮುಸುಕು ಮಾಡ್ತೀರಿ.
ಹಾ ಹೌದು ಮಾಡ್ತಾರ. ಹೌದು.
ಅದಕ್ಕೆ ನಮ್ಮ ಅವಂದಿರ ಪದ್ಯನ ಹಾಡತ್ತ.
ಹೆಂಗ್ರಿ? ಯಾವಾದ್ರಿಪ್ಪ?
ಅದು ಬಾಳ ದಿನ ಆಯ್ತು ಹಾಡಿ.
ಹಾ
ಅಣ್ಣನೂ ಆರೆತ್ತ, ತಮ್ಮನೂ ಮೂರೆತ್ತ, ಹಡದಪ್ಪನೆತ್ತ ಹದಿನಾರ.
ಹೌದು ಹೌದು ಅಂತ ಹೇಳಿ ಹಾಡಿ ಭಾಳ ದಿನ ಆಯ್ತು.
ಹಡದಪ್ಪನೆತ್ತ ಹದಿನಾರು ಬರುವಾಗ ನಮ್ಮೂರ ಸೀಮೆ ಎದುರ್ಯಾವ.
ಹೌದು, ಹಳ ಬಣ್ಣದ ಗೋಧಿ ಹಾಡಿ. ಹೌದು.
ಹಾಡು.
ಹೆಂಗ್ರಿ?
ಅಣ್ಣನೂ ಆರತ್ತ, ತಮ್ಮನೂ ಮೂರತ್ತ, ಅಣ್ಣನೂ ಆರತ್ತ, ತಮ್ಮನೂ
ಅಣ್ಣನೋ ಮೋರ್ಯತ್ತ
ಹಾಡದಪ್ಪನೆತ್ತ
ಹದಿನಾರ
ಹಡದಪ್ಪನೆತ್ತ.
ಹದಿನಾರ ಹದಿನಾರ ಅವಳ ಬಣ್ಣದ ಗೋಧಿ ಹಾಡಾಡಿ ಬೇಸಾಗ, ಅವಳ ಬಣ್ಣದ ಗೋಧಿ ಹಾಡಾಡಿ ಬೀಸಾಗ, ಬೀಜ ಕಿಟ್ಟೇನವ್ವ ಬೇಳೆ ಜ್ವಾಳ, ಬೀಜ ಕಿಟ್ಟೇನವ್ವ ಬೇಳೆ ಜ್ವಾಳ.
ಅದಕ್ಕೆ ತಂಗಿ ಹಾಡ್ತಾಳ.
ಹಂಗ್ರಿಪ್ಪ.
ಬಿಳಿಜೋಳ ಬೀಜಕ್ಕಿಟ್ಟು.
ಹೌದ್, ಹೆಂಗ ಆಡ್ತಾಳ?
ಬೀಜಕ್ಕ ಇಟ್ಟೀನಿ ಬಿಳಿಜೋಳ ನನ್ನ ಬೀಜಕ್ಕ ಇಟ್ಟೀನಿ ಬಿಳಿಜೋಳ ನನ್ನ ತಮ್ಮ.
ನನ್ನ
ನಿನಗಾಗಿ ಇಟ್ಟೀನಿ ನನ್ನ ಮಗಳ, ನಿನಗಾಗಿ
ಇಟ್ಟೇನೆ ನನ್ನ ಮಗಳ. ಅವಳ ಬಾಣದ ಗೋದೆ ಹಾಡಾಡಿ ಬೀಸಾಗ, ಅವಳ ಬಾಣದ ಗೋದೆ ಹಾಡಾಡಿ ಬೀಸಾಗ, ಬೀಜ ಕಿಟ್ಟೇನವ್ವ ಬೇಳೆ ಜ್ವಾಳ, ನಿನಗಾಗಿಟ್ಟೇನೆ ನನ್ನ ಮಗಳ.
ಎಟ್ಟ ಹೇಳಿ ಹಾಡಿ ಹೆಣ್ಣು ಕೊಟ್ಟು ಕರಿ ಹರಿದು
ಹೆಣ್ಣು ಕೊಟ್ಟು ಹೌದಾ?
ಹಚ್ಚುಗುಟ್ಟಿ ಬಿಡ್ತಾರ.
ಕರಿನೂ ಹರಿತಾರ.
ಹಾ.
ಹೌದಾ?
ಆಧಾರ ಕಾರ್ಡ ಒಯ್ದೆಲ್ಲ ಮಧ್ಯಾಹ್ನ ಬಸ್ಸಿಗೆ
ನಡೆದೆಲ್ಲ.
ಆಧಾರ ಕಾರ್ಡ ಒಯ್ದೆಲ್ಲ ಮಧ್ಯಾಹ್ನ ಬಸ್ಸಿಗೆ
ನಡೆದೆಲ್ಲ.
ಏ ಊರೂರ ಟೂರ ಹೊಡೆದೆಲ್ಲ
ಗಂಡನ ಮೂಲಿಗೆ ಬಡದೆಲ್ಲ.
ಊರೂರ ಟೂರ ಹೊಡೆದೆಲ್ಲ
ಗಂಡನ ಮೂಲಿಗೆ ಬಡದೆಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಆಧಾರ ಕಾರ್ಡ ಒಯ್ದೆಲ್ಲ
ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಆಧಾರ ಕಾರ್ಡ ಒಯ್ದೆಲ್ಲ
ಮಧ್ಯಾಹ್ನ ಬಸ್ಸಿಗೆ ನಡೆದೆಲ್ಲ.
ಊರೂರ ಟೂರ
ಹೊಡೆದೆಲ್ಲ ಗಂಡನ ಮೂಲಿಗೆ ಬಡದೆಲ್ಲ.
ಊರೂರ ಟೂರ
ಹೊಡೆದೆಲ್ಲ ಗಂಡನ ಮೂಲಿಗೆ ಬಡದೆಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಹೊರತೂರ ತುಂಬಿದ ಮನೆಯಾಗ
ನೆನಪಿಲ್ಲ, ಬೆಳಕಿಲ್ಲ.
ಏ ವಾರಾಯ್ತು ಊರಿನ ನೆನಪಿಲ್ಲ, ತುಂಬಿದ ಮನೆಯ
ತುಂಬಿದ ಮನೆಯಾಗ ಬೆಳಕಿಲ್ಲ.
ಏ ಅಂಗಳ ರಂಗೋಲಿ ಕಂಡಿಲ್ಲ, ನಿನ್ನ ಹಿಡಿದು ಮಕ್ಕಳು ಉಂಡಿಲ್ಲ,
ಏ ನಿನ್ನ ಹಿಡಿದು ಮಕ್ಕಳು ಉಂಡಿಲ್ಲ, ಅಂಗಳ ರಂಗೋಲಿ ಕಂಡಿಲ್ಲ, ನಿನ್ನ ಹಿಡಿದು ಮಕ್ಕಳು
ನಿನ್ನ ಹಿಡಿದು ಮಕ್ಕಳು.
ಏ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಉಂಡಿಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಅದಕ್ಕ ಮಕ್ಕಳು ಉಳ್ಳಿ ಉಪವಾಸ ಇರ್ಲಿ, ಮನ್ಯಾನ ಕಸ ಹೊಡಿಲಿ,
ಬಿಡ್ಲಿ. ಹೌದು, ಮುಸುರಿ ಅಲ್ಲೇ ಇರಲಿ.
ಏನಿದ್ರು ಮನೆ ಕಡೆ ನೋಡಂಗಿಲ್ಲ.
ಹೌದು, ಅವ್ರ ಯಾಕೆ ನೋಡಾರಿ
ಅವ್ರಿಗೆ ಹತ್ಯದ
ಬಸ್ ಫ್ರೀ ಹತ್ತಿ ಅದ.
ಟೂರ.
ಹೌದು ಹೌದು.
ಕೇಳ ಮುಂದ.
ಹೆಂಗ್ರಿ?
ವಾರಾಯ್ತು ಊರಿನ ನೆನಪಿಲ್ಲ, ತುಂಬಿದ ಮನೆಯ
ತುಂಬಿದ ಮನೆಯಾಗ ಬೆಳಕಿಲ್ಲ,
ಏ ವಾರಾಯ್ತು ಊರಿನ ನೆನಪಿಲ್ಲ, ತುಂಬಿದ
ಊರ ನೆನಪಿಲ್ಲ, ತುಂಬಿದ ಮನೆಯಾಗ ಬೆಳಕಿಲ್ಲ.
ಏ ಅಂಗಳ, ಯವ್ವ ಅಂಗಳ,
ಅಂಗಳ ರಂಗೋಲಿ ಕಂಗಳ
ಏ
ತಂಗಿ ಅಂಗಳ,
ಅಂಗಳ ರಂಗೋಲಿ ಕಂಡಿಲ್ಲ, ನಿನ್ ಹಿಡಿದು ಮಕ್ಕಳು ಉಂಡಿಲ್ಲ.
ನಿನ್ನ ಹಿಡಿದು ಮಕ್ಕಳು ಅಂಗಳ ರಂಗೋಲಿ ಕಂಡಿಲ್ಲ, ನಿನ್ನ ಹಿಡಿದು
ರಂಗೋಲಿ ಕಂಡಿಲ್ಲ.
ಮಕ್ಕಳು ಉಂಡಿಲ್ಲ.
ಮಕ್ಕಳು ಉಂಡಿಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಕೈಯಾಗ ಫೋನ ಹಿಡಿದೆಲ್ಲ ಮಿಸ್ ಕಾಲ ಮಾಡಿನಿ,
ನಡೆದೆಲ್ಲ.
ಹಾ ಹಾ
ಕೈಯಾಗ ಫೋನ ಹಿಡಿದೆಲ್ಲ ಮಿಸ್ ಕಾಲ ಮಾಡಿ.
ಮಾಡಿನಿ ನಡೆದೆಲ್ಲ,
ಏ ವರ್ಷ ಪಟೇಟಾಸ ಇಟ್ಟೆಲ್ಲ, ನೀ ಇಲ್ಲದೆ ನಾ ಉಳಿಯಲ್ಲ. ವರ್ಷ ಪಟೇಟಾಸ ಇಟ್ಟ, ನೀ ಇಲ್ಲದೆ
ಇಟ್ಟಲ್ಲ,
ಅದೇ ನಾ ಉಳಿದೆಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ನೀ ಹೆಂಗ ತಿರುಗೋದು ಸರಿಯಲ್ಲ, ಸರ್ಕಾರ ಕೊಟ್ಟಿದ್ದು ಇದಕ್ಕಲ್ಲ.
ಆ
ಏ ನೀ ಹೆಂಗ ತಿರುಗೋದು ಸರಿಯಲ್ಲ, ಗೋರ್ಮೆಂಟ್ ಕೊಟ್ಟಿದ್ದು ಇದಕ್ಕಲ್ಲ.
ಆ
ಏ ತಿಂಗಳಾದರೂ ನೀ ಬರಲಿಲ್ಲ, ಬರಲಿಕ್ಕೆ ಕುಡಿಯುವುದು ಬಿಡುವುದಿಲ್ಲ.
ನೀ ಬರ್ಲಿಕ್ಕ ಕುಡಿಯುವುದು ಬಿಡುದಿಲ್ಲ, ತಿಂಗಳಾದರೂ ನೀ ಬರಲಿಲ್ಲ,
ಬರಲಿಕ್ಕ ಕುಡಿಯುವುದು ಬಿಡೋದಿಲ್ಲ.
ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏನ್ ಹೆಂಗ ತಿರುಗೋದು ಸರಿಯಲ್ಲ, ಸರ್ಕಾರ ಕೊಟ್ಟಿದ್ದು
ಇದಕ್ಕಲ್ಲ.
ನೀ ಹೆಂಗ ತಿರುಗೋದು ಸರಿಯಲ್ಲ, ಗೋರ್ಮೆಂಟ್ ಕೊಟ್ಟಿದ್ದು
ಇದಕ್ಕಲ್ಲ.
ಏ ತಿಂಗಳಾದರೂ ನೀ ಬರಲಿಲ್ಲ, ನೀ ಬರಲಿ
ನೀ ಬರಲಿಲ್ಲ,
ಬರಲಿಕ್ಕ ಕುಡಿಯುವುದು ಬಿಡೋದಿಲ್ಲ.
ತಿಂಗಳಾದರೂ ನೀ ಬರಲಿಲ್ಲ, ಕುಡಿಯೋದು ಬಿಡೋದಿಲ್ಲ.
ನೀ ಬರಲಿಕ್ಕ ಕುಡಿಯುವುದು ಬಿಡೋದಿಲ್ಲ. ಬರ್ತೇನೆ ಏ ಬರ್ತೇನೆ ಏ ಬರ್ತೇನೆ ಅಂದಕ್ಕಿ ಬರಲಿಲ್ಲ, ಅದು ಬಿಡೋದಿಲ್ಲ.
ಬರ್ತೇನೆ ಅಂದಾಕೆ ಬರಲಿಲ್ಲ, ತವರಿಗೆ ಹೋಗಿ
ಅಕ್ಕಿ ಬರಲಿಲ್ಲ, ಹೋಗಿ ಕುಂತೆಲ್ಲ.
ಹತ್ರಗಾಳ ಭೀಮಣ್ಣನ ಕೈ ಬಲ್ಲ ಸವಿದವರು ಅಂದರು
ರಸಗುಲ್ಲ.
ಹೌದು.
ಹತ್ರಗಾಳ ಭೀಮಣ್ಣನ ಕೈ ಬಲ್ಲ ಸವಿದವರು
ಅಂದರು ರಸಗುಲ್ಲ.
ಏ ಕೊಗಟ್ನೂರ ರೌತಣ್ಣ ಹಗರಿಲ್ಲ, ಸಿಂದಿಗಿ ನಾಡಿನ ಕೋಗಿಲ.
ಹಗುರಿಲ್ಲ, ಸಿಂದಿಗಿ ನಾಡಿನ ಕೋಗಿಲ.
ಕೊಗಟ್ನೂರ ರೌತಣ್ಣ ಹಗರಿಲ್ಲ, ಸಿಂದಿಗಿ ನಾಡಿನ ಕೋಗಿಲ.
ಹಗುರಿಲ್ಲ, ಸಿಂದಿಗಿ ನಾಡಿನ ಕೋಗಿಲ.
ಏ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ. ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಏ ಬರ್ತೀನಿ ಯಾಕ ಬರ್ತೀನಿ, ಏ ಬರ್ತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತಲ್ಲ.
ಕುಂತೆಲ್ಲ ಬರ್ತೇನೆ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ
ಬರ್ತೀನಿ ಅಂದಕ್ಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತಲ್ಲ.
ಏ ಬರ್ತೀನಿ ಓ ಬರ್ತೀನಿ ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಕುಂತೆಲ್ಲ.
ಬರ್ತೀನಿ ಅಂದಾಕಿ ಬರಲಿಲ್ಲ, ತವರಿಗೆ ಹೋಗಿ ಕುಂತೆಲ್ಲ.
ಆ ಆ.